Hello, so welcome back to Aarti vlogs. Aarti vlogs ಬರೀ ಸ್ವಾತಿನೇ ಇರ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮಮ್ಮ ಬ್ಯಾಕ್ಗ್ರೌಂಡಲ್ಲಿ ಏನೋ ಕಚ್ಚ ಕಚ್ಚ ಅಂತ ಅನ್ನಿಸ್ತಾವ್ರೆ. ಬೈ the Y, ಹೊಸ ಐಫೋನಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹೆಂಗಿದೆ ಕ್ಲಾರಿಟಿ ಹೆಂಗಿದೆ ಅಂತ ಹೇಳಿ ಲಾಸ್ಟಿಗೆ ಹೇಳಿ. ಸೊ ಫಸ್ಟ್ ವ್ಲಾಗು ನಮ್ಮಮ್ಮನ ಚಾನಲಲ್ಲೇ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮು ಕುಕ್ಕಿಂಗ್ ವ್ಲಾಗ್ಸ್ಗಳು ಮಾಡಿದಾಗ ತುಂಬ ಜನ ಬೇರೆ ಬೇರೆ ಏನೇನೋ ಮಾಡಿ ಅಂತೆಲ್ಲ ಕೇಳಿದ್ರು. ಮಾಡೋಣ ಒಂದೊಂದಾಗೇನೆ. ಇವಾಗ ನಾನು ಬಿಡುವಾಗಿದ್ದೀನಿ, ಇನ್ಮೇಲಿಂದ ವ್ಲಾಗ್ಸ್ ಖಂಡಿತ ಬರುತ್ತೆ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಜೊತೆಗೆ ಇವತ್ತು ಕುಕಿಂಗ್ ಸ್ಪೆಷಲ್ ಏನು ಗೊತ್ತಾ, ಲಾಸ್ಟ್ ಟೈಮು uppsaru kara ಮಾಡಿ ತೋರಿಸಿದ್ವಿ. ಮಂಡ್ಯ ಸ್ಟೈಲಿನ uppsaru kara ಮಾಡಿದ್ವಿ. ಇದು ಒಂಥರ ಡಿಫ್ರೆಂಟ್ ಆಗಿರುವಂಥ uppsaru kara. ಆ್ಯಕ್ಚುಲಿ ನನಗೆ ಆ ಖಾರಕ್ಕಿಂತ ಈ ಖಾರ ತುಂಬ ಚೆನ್ನಾಗಿ ಮಜಾ ಕೊಡುತ್ತೆ. ಇದು ಡಿಫ್ರೆಂಟ್ ಆಗಿರುವಂಥ uppsaru kara. ಜೊತೆಗೆ ನಮ್ಮಮ್ಮ ಏನೇನೋ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ cooking vlog ಶುರು ಹಚ್ಕೊಳ್ಳೋಣ ಬನ್ನಿ. ಏನಮ್ಮ ಮಾಡ್ತಿದ್ದೀಯಾ?
ಸಂಸಾರ ಮಾಡ್ತಾ ಇದ್ದೀನಮ್ಮ.
ಓ, ಎಲ್ಲ ರೆಡಿ ಮಾಡಿಬಿಟ್ಟಿದ್ಯಾ? ಫುಲ್ ಪ್ಲೇಟಿಂಗ್ ಗಿಟಿಂಗ್ ಎಲ್ಲ ಮಾಡಿಬಿಟ್ಟಿದಾರಾ?
ಅಯ್ಯೋ, ಏನು ಪ್ಲೇಟಿಂಗೋ, ನನ್ನ ಕೈಲಿ ಬಂದಿದ್ದು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಬೆಳಗ್ಗೆಯಿಂದ ಮಾಡ್ತೀನಿ ಮಾಡ್ತೀನಿ ಅಂತ ಇವಾಗ ರೆಡಿ ಮಾಡಿದ್ದಾರೆ.
ಏನೇ ಆಗ್ತಾ ಇಲ್ಲಮ್ಮ.
ಸೊ ಏನೇನು ಪದಾರ್ಥಗಳು ಹೇಳ್ಬಿಡು, ಏನು ಮಾಡ್ತಿದ್ಯಾ ಅಂತ.
ಇವತ್ತು
ಸೊ ಇವಾಗ uppsaru kara ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸು ನಮ್ಮಮ್ಮ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಏನೇನು ಹೇಳಮ್ಮ?
ಒಂದು 20 ಹಸಿಮೆಣ್ಸಿನ್ಕಾಯಿ ತೊಟ್ಟು ತೆಗೆದು ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಒಂದೇ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಸಾರಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 1 ಸ್ಪೂನಷ್ಟು ಬೆಳ್ಳುಳ್ಳಿ, 2 ಸ್ಪೂನಷ್ಟು ಹುಣಸೆಹಣ್ಣು, ಅರ್ಧ ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು.
ಅಲ್ಲ, ನೀನು ಪಲ್ಯ ಆಮೇಲೆ ಹೇಳು, ಇವಾಗ ಇದು uppsaru, ಖಾಲಿ ಉಪ್ಸಾರಿಗೆ ಹೇಳು. ಓಕೆ,
ಇಷ್ಟಿದ್ರೆ ಸೂಪರಾಗಿರುತ್ತೆ. ಇದನ್ನು ರೋಸ್ಟ್ ಮಾಡೋದಿದೆಯಲ್ಲ ಈ ಹಸಿಮೆಣ್ಸಿನ್ಕಾಯಿ, ಈ ರೋಸ್ಟ್ ಬರೋದೇ ಫ್ಲೇವರು ಟೇಸ್ಟು ಎರಡುವೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ.
ಸೊ ಅದಕ್ಕೆ ಪಲ್ಯ ಮಾಡ್ತಿದ್ದಾರೆ. ಈ ಪಲ್ಯ ಆಮೇಲೆ ಇದು ಮಾಡೋಣ. ಇದು ನುಗ್ಗೆ ಸೊಪ್ಪಿನ ಪಲ್ಯ.
ಹೌದು,
ಸೊ ಇದಕ್ಕೆ ಪಲ್ಯಕ್ಕೂ ರೆಡಿ ಮಾಡಿದ್ದಾರೆ. So let's get started.
ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಕಾವಲಿಗೆ, ಯಾಕಂದರೆ ಇದು ಬೆಳ್ಳಗಾಗೋ ತನಕ ಉರಿಬೇಕಿಲ್ಲ ಅಂದರೆ ಸೀದ್ದಂಗೆ ಆಗ್ಬಿಡತ್ತೆ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಒಂದು 20 ಮೆಣಸಿನ್ಕಾಯಿ ಹಾಕಿ, ಅದು ಬೆಳ್ಳಗಾಗ್ಬೇಕು ಹಸಿಮೆಣ್ಸಿನ್ಕಾಯಿ, ಆ ಥರ ಉರಿಬೇಕು.
ಬೆಳ್ಳಿಗಾಗ್ಬೇಕಾ ಕರ್ರಗಾಗಬೇಕಾ?
ಕರ್ಗಬಾರ್ದು, ಬೆಳ್ಳಗಾಗುತ್ತೆ. ಈಗ ಪಟ್ ಪಟ್ ಅಂತ ಡ್ಯಾನ್ಸ್ ಮಾಡುತ್ತೀಗ ತವದ ಮೇಲೆ, ದೋಸೆ ಹಂಚ ಮೇಲೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡುತ್ತೆ. ಆಮೇಲೆ ತೆಗಿಬೇಕು. ಫುಲ್ಲು ಈ ಸೈಜು ಅರ್ಧ ಆಗುತ್ತೆ, ಆ ಥರ ಉರಿಬೇಕು.
ಹ್ಞೂ ಹ್ಞೂ
ಅರ್ಧ ಸೈಜ್ ಆಗಬೇಕಿದು, ಸ್ಲಿಮ್ ಆಗಬೇಕು.
ಹ್ಞೂ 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 ಚಟಪಟ ಚಟಪಟ.
ನೋಡಿ, ಹಾಂ ಶುರು ಮಾಡುತ್ತೀಗ ಆಟ.
ಅಯ್ಯೋ, ನಾನು ಹೊಸ ಫೋನು, ಎಣ್ಣೆ ಎಗರಿಸ್ಬೇಡ.
ನೋಡಿ, ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ, ಯಾಕಂದರೆ ತವ ಚೆನ್ನಾಗಿ ಕಾಯಿಸ್ಬಿಟ್ಟಿದ್ದೀನಿ. ನೋಡಿ ಇವಾಗ ನೋಡಿ, ಕಲರು ಗ್ರೀನ್ ಕಲರ್ ಹೋಗಿ ಈಗ ವೈಟ್ ಕಲರ್ ಆಗ್ತಾ ಇದೆ. ಈ ಥರ ಚಟ್ ಪಟ್ ಅಂತ ಶುರು ಆಗುತ್ತೆ ಸೌಂಡು. ಅವಾಗ ಏನು ಮಾಡೋದು ನೋಡಿ, ಇದನ್ನೆಲ್ಲ ಹಾಕೋದು. ಫಸ್ಟು ಮೆಣಸು, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡಿ, ಸಿಂಪಲ್. ಇದರಲ್ಲೇ ಎಲ್ಲ ಬಿಸಿ ಆಗುತ್ತೆ ನೋಡಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಮಾತ್ರ ಬಿಸಿ ಆಗಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು. ಇದೆಲ್ಲ ಏನಿಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ನೋಡಿ, ಆಗಲೇ ಡ್ಯಾನ್ಸ್ ಮಾಡ್ತಾ ಇದೆ ಮೆಣಸಿನ್ಕಾಯಿ. ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಹಾಕಿದ್ದೀನಿ.
ಸೊ ಕೊತ್ತಂಬರಿ ಸೊಪ್ಪು ಹಾಕ್ತಾ? ಓಕೆ.
ಅದು ಅಷ್ಟೇ, ಒಂದು ನಿಮಿಷ ಹಿಂಗೆ, ಒಂದೆರಡು ನಿಮಿಷ ಹಿಂಗೆ ಬಿಟ್ಬಿಡ್ಬೇಕು ತವದ ಮೇಲೆ. ಸ್ವಲ್ಪ ತವ ತಣ್ಣಗಾದ್ಮೇಲೆ ಇದು ಸ್ವಲ್ಪ ತಣ್ಣಗಾಗುತ್ತೆ. ಆಮೇಲೆ ಮಿಕ್ಸಿಗೆ ಹಾಕೋಬೇಕು. ಫುಲ್ಲು ನೈಸಾಗೆ ರುಬ್ಕೊಳ್ಳೋದು. ಉಪ್ಪು ಹಾಕಬೇಕು ಮಾಡಬೇಕಾದ್ರೆ, ಹಾಕಿದಾಗ ಜಾರಿಗೆ ಉಪ್ಪು ಹಾಕೊಂಡ್ರೆ ಸಾಕು, ಇದಕ್ಕೇನು ಬೇಡ ಉಪ್ಪು.
ನಾವು ಸುಮ್ಮನೆ ಹಂಗೆ ಮಾಡ್ಬೋದಲ್ವಾ? ಈಸಿ.
ಬಸ್ರಿ ಬಾಣಂತೀರೋ ಚಳಿಗಾಲ ಅಂದರೆ ಇವೆಲ್ಲ ಮಾಡ್ಕೊಂಡು ತಿಂದರೆ ಆಹಾ. ಆಮೇಲೆ ನಾವು ಮಸಾಲೆ ಪದಾರ್ಥ ತಿಂದಿರ್ತೀವಿ, ಜೀರ್ಣ ಆಗಲ್ಲ ಅಂದಾಗ ಈ ಥರದನ್ನ ನೀವು ಮಾಡಿಕೊಂಡು ತಿನ್ನೋದು ಜಾಸ್ತಿ. ಮಳೆಗಾಲದಲ್ಲಿ ಇದನ್ನು ತಿನ್ನೋದು. ಆಮೇಲೆ ಹಸಿ ಕಾಳುಗಳು ಬರುತ್ತಲ್ಲ, ಹಸಿ ಕಾಳಿಗೆ ಹಸಿ uppsaru ಮಾಡ್ತಾರೆ ಜಾಸ್ತಿ ಎಲ್ಲರೂ. ತೊಗರಿ ಕಾಳು, ಬಟಾಣಿ, ತುಂಬ ಕಾಳುಗಳು ಬರುತ್ತಲ್ಲ, ಎಲ್ಲ ಥರ ಕಾಳುಗಳಲ್ಲೂ ಇದರಲ್ಲಿ ಮಾಡ್ತಾರೆ. ಸಖತ್ ಟೇಸ್ಟಿ ಇರುತ್ತೆ. ಎಲ್ಲ ಗ್ರೀನ್ ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿ ಸುಟ್ಟೋಗಿದೆ ಅಂದರೆ ಹಾಗೆ ಬರೀ ಬಾಯಲ್ಲೇ ತಿನ್ಬೋದು, ಅಷ್ಟು ಚೆನ್ನಾಗಿದೆ.
ಆಮೇಲೆ ತೊಳ್ಕೊಬೇಕಾದ್ರೆ ಉರಿಯುತ್ತೆ.
ಇಲ್ಲ ಉರಿಯಲ್ಲ, ಯಾಕೆ ಹೇಳೋ, ಹುರಿದ್ಬಿಟ್ಟಿದ್ದೀನಲ್ಲ ಆಲ್ರೆಡಿ, ಅದು ನಮ್ಗೆ ಉರಿಯಲ್ಲ, ಅದನ್ನ ಹುರಿದ್ಬಿಟ್ಟಿದ್ದೀನಿ ನೋಡಿ. ರುಚಿಗೊಂದು ಸ್ವಲ್ಪ ಉಪ್ಪು ಹಾಕೋತೀನಿ, ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ.
ಹ್ಞೂ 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 ಘಮ ಘಮ ಅಂತೈತೆ, ಹಂಗೆ ಘಾಟು ಹೊಡಿತೈತೆ.
ಹಸಿಮೆಣ್ಸಿನ್ಕಾಯಿ ಪ್ರಭಾವ ಅದು. ಇವಾಗ ಇದಾಗಿದೆ, ಇದನ್ನ ಎತ್ತಿಟ್ಕೊಳ್ಳೋಣ. ಆಮೇಲೆ ಈ ಜಾರಲ್ಲಿ ಮಿಕ್ಕಿರುತ್ತಲ್ಲ ಚಟ್ನಿ, ಈ ಖಾರ ವೇಸ್ಟೇ ಇಲ್ಲ.
ಹ್ಞೂ
ಈಸಿ ಮೆಥಡು, ಯಾವುದು ವೇಸ್ಟ್ ಆಗಲ್ಲ, ಎಲ್ಲವೂ ಯೂಸ್ಫುಲ್ಲೇ ಆಗುತ್ತೆ. ಇವಾಗ ಇದನ್ನು ತಟ್ಟೆಗೆ ಶಿಫ್ಟ್ ಮಾಡ್ಕೋತೀನಿ. ಇವಾಗ ತಟ್ಟೆಗೆ ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಖಾರ ಮಿಕ್ಕಿದೆ ಅಲ್ವಾ, ಅದಕ್ಕೇನು ಮಾಡಿದ್ದೀನಿ, 3 ಟೊಮೊಟೊ ಓಪನಾಗಿ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಸಿಪ್ಪೆನೂ ತೆಗೆದಾಯಿತು, ಸಿಪ್ಪೆ ತೆಗೆದಿದ್ದೀನಿ. ಇದನ್ನು ಇದರೊಳಗಡೆ ಹಾಕೋಬೇಕು. ಸ್ವಲ್ಪ ಗಟ್ಟಿ ಬರಲಿ ಅಂತ ಸಾರು ಅಷ್ಟೇ, ಬೇರೆ ಏನಿಲ್ಲ. ಹುಣ್ಸೆಹಣ್ಣು ಹಾಕಿದ್ದೀವಿ ಆಲ್ರೆಡಿ. ಇದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಮಸಾಲೆ ಎಲ್ಲ ಅದಕ್ಕೆ ಸೇರ್ಕೊಳ್ಳುತ್ತೆ, ಅಡುಗೆನೂ ಟೇಸ್ಟ್ ಇರುತ್ತೆ. ನೋಡಿ, ಲೈಟಾಗಿ ಕಲರು ಚೇಂಜ್ ಆಯಿತು, ಟೊಮೊಟೊ ಕಲರ್ ಚೇಂಜ್ ಆಯಿತು. ಆಮೇಲೆ ನಾನು ಬೇಯಿಸ್ಕೊಂಡಿದ್ನಲ್ಲ ಕಾಳು, ಆ ನೀರು, ಬಸ್ತಿರೋ ನೀರು ಇದಕ್ಕೆ ಹಾಕ್ಕೊಳ್ಳಿ. ವೇಸ್ಟ್ ಯಾವುದೂ ಇಲ್ಲ ಇದರಲ್ಲಿ. ಇದನ್ನೇ ಕುದಿಸೋದಷ್ಟೇ, ಏನೊಂದು 10 ನಿಮಿಷ ಕುದಿಸ್ಬೇಕು. ಇದು ಎರಡು ಟೈಪಲ್ಲಿ ಪಲ್ಯ ಮಾಡ್ತಾ ಇದ್ದೀನಿ, ಸೇಮ್ ಇಂಗ್ರೀಡಿಯೆಂಟ್, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸಾಸಿವೆ, ಕಡಲೆಬೇಳೆ ಏನೂ ಇಲ್ಲ ಇದಕ್ಕೆ, ಬರೀ ಒಣಮೆಣಸಿನ್ಕಾಯಿ, ಈರುಳ್ಳಿ.
ಹ್ಞೂ ಓಕೆ.
ನೋಡಿ, ಎಣ್ಣೆ ಹಾಕಿದ್ದೀನಿ ಒಂದು ಸ್ವಲ್ಪ.
ಈರುಳ್ಳಿ, ಒಣಮೆಣಸಿನ್ಕಾಯಿ.
ನಂಗೊಂದು ಪಲ್ಯ, ನಿಂಗೊಂದು ಪಲ್ಯ.
ಎಸ್, ಕರೆಕ್ಟಾಗಿ ಹೇಳಿದೆ.
<laughs>
ಅದು ಕುದೀತಾ ಇದೆ.
ನುಗ್ಗೆಕಾಯಿ ಸೊಪ್ಪಿನ ಪಲ್ಯ. ಇವಾಗ ನುಗ್ಗೆಕಾಯಿ ಸೊಪ್ಪು ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಇವಾಗ ಚೆನ್ನಾಗಿದೆ, ತುಂಬ ಟೇಸ್ಟಿ ಇರುತ್ತೆ, ಕಹಿ ಇರಲ್ಲ. ಯಾವಾಗ ಸೀಸನಲ್ಲೇ ತೊಗೊಳ್ಬೇಕು ಅದನ್ನು. ಸ್ವಲ್ಪ ಜಾಸ್ತಿ ಡಾರ್ಕ್ ಗ್ರೀನ್ ಬೇಡ, ಲೈಟ್ ಗ್ರೀನ್ ಇರಲಿ. ಸ್ವಲ್ಪ ಮುಂದೆ ಕುಡಿಗಳಿರುತ್ತಲ್ಲ, ಅದು ಸಖತ್ ರುಚಿ ಇರುತ್ತೆ, ಸ್ವೀಟಾಗಿರುತ್ತೆ, ಕಹಿ ಬರಲ್ಲ ಸಾರು, ಪಲ್ಯನೂ ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಂಡು ತಗೋಬೇಕು. ನೋಡಿ, ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಒಬ್ಬಳಿಗೆ ನೋಡಿ ಇಷ್ಟಕ್ಕೆ ಮಾಡ್ಕೊತಾ ಇರೋದು, ನನಗೆ ಇವಾಗ ಊಟಕ್ಕೆ ಅಷ್ಟೇ. ಅದಕ್ಕೆ ಸ್ವಲ್ಪ ತೋರಿಸ್ತಾ ಇದ್ದೀನಿ.
ಅವರು ಹೆಸರು ಕಾಳು ಹಾಕೊಂಡು ಪಲ್ಯ ಮಾಡ್ತಾವ್ರೆ, ಆದರೆ ನನಗೆ
ಹೌದು, ಹೆಸರು ಕಾಳು ನುಗ್ಗೆ, ಹೆಸರು ಕಾಳನ್ನ ಫಸ್ಟ್ ಬೇಯಿಸ್ಕೊಂಡೆ, ಆಮೇಲೆ ಓಪನ್ ಆಗಿನೇ ಸೊಪ್ಪನ್ನ ಬೇಯಿಸ್ಕೊಂಡೆ. ಯಾಕಂದರೆ ಸೊಪ್ಪನ್ನ ಕುಕ್ಕರಲ್ಲಿ ಕೂಗಿಸ್ಬಾರ್ದು, ಯಾಕಂದರೆ ತುಂಬ ಕ್ಯಾಲ್ಶಿಯಮ್ ಇರುತ್ತೆ, ಕ್ಯಾಲ್ಶಿಯಮ್ ಹಾಳಾಗ್ಬಿಡತ್ತೆ. ಆಮೇಲೆ ಮೆಗ್ನೀಷಿಯಮ್ ತುಂಬ ಇದೆ ಇದರಲ್ಲಿ, ಒಳ್ಳೆ ಅಂಶಗಳಿದೆ ನುಗ್ಗೆ ಸೊಪ್ಪಲ್ಲಿ. ಹಾಗಾಗಿ ಸೀಸನ್ ಇದ್ದಾಗ ತರಕಾರಿ ಆಗಲಿ ಸೊಪ್ಪಾಗಲಿ ತೊಗೊಂಡು ತೊಗೊಂಡು ತಿಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಹಣ್ಣು ಅಷ್ಟೇ, ಸೀಸನ್ ಏನು ಸಿಗುತ್ತೆ ಅದರಲ್ಲಿ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಬೇಕು. ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಒಣಮೆಣಸಿನ್ಕಾಯಿ ಎರಡು ಫ್ರೈ ಆಗಿದೆ. ಇವಾಗ ಬೇಯಿಸಿರೋದು ನುಗ್ಗೆ ಸೊಪ್ಪು ಹೆಸರು ಕಾಳು ಹಾಕ್ತೀನಿ. ನಾನು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಕಾಳಿಗೆ ಲೈಟಾಗೆ. ಇದಕ್ಕೊಂದು ಸ್ವಲ್ಪ ಇದ್ದರೆ ಸಾಕು, ಆಮೇಲೆ ಹಾಕ್ತೀನಿ.
ಸೊಪ್ಪಾಕಲ್ವಾ ಅದಕ್ಕೆ?
ಇದೇ ಸೊಪ್ಪು ಒಳಗಡೆನೇ ಇದೆಯಲ್ಲ, ಸಾಕು ನನಗೆ.
ಅಯ್ಯೋ, ಅಷ್ಟೇ ಅಷ್ಟು. ಹಾಂ, ಅಷ್ಟು ಸೊಪ್ಪು ನಾನು ಒಬ್ಳಿಗೆನಾ?
ಅಯ್ಯೋ, ಅದು ಇಷ್ಟೇ ಎಷ್ಟಾಗತ್ತೆ.
ಓ, ನಾನು ಅದ್ರ ಮೇಲೆ ಸೊಪ್ಪಾಕ್ತೀಯ ನೀನು ಅನ್ಕೊಂಡಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ನಾನು ಕಾಳು ಬೇಯಿಸ್ಕೊಂಡು ಒಂದು ಸ್ವಲ್ಪ ಮೇಲೆ ಒಂದು ಇಷ್ಟು ಹಾಕಿದ್ದೀನಿ. ಹೇಳ್ಬೇಕಂದ್ರೆ ಎಷ್ಟು ನೋಡಿ, ಎಷ್ಟು ಒಂಥರ ಶಿಂಕಾಗ್ಬಿಡುತ್ತೆ ಅದು, ಫುಲ್ಲು ಕಡಿಮೆ ಆಗಿಬಿಡತ್ತೆ.
ಓಕೆ, ಸಾಂಬಾರ್ ಸಾರು ರೆಡಿ, ಸಾರು ಸಾರು.
ಆ ಕಡೆ ಕುದೀತಾ ಇದೆ, ಈ ಕಡೆ ಪಲ್ಯನೂ ಆಗೋಗ್ತಾ ಇದೆ. ನಾನಿವತ್ತು ಮುದ್ದೆ ಮಾಡ್ತಾಯಿಲ್ಲ, ಅನ್ನಕ್ಕೆ ಸೂಪರಾಗಿರತ್ತೆ ನೋಡಿ.
ಯಾಕಂದರೆ ನಾವು ಬೆಳಗ್ಗೆ ಗಂಜಿ ಕುಡಿದ್ವಿ ಆಲ್ರೆಡಿ, ರಾಗಿ ಗಂಜಿ ಕುಡ್ದಿದ್ದೀವಿ ಇವತ್ತು ಬ್ರೇಕ್ಫಾಸ್ಟು.
ರಾಗಿ ಗಂಜಿ ಕುಡ್ದು. ಹೌದು,
ಅದಕ್ಕೇನೆ ಇವಾಗ ಮತ್ತೆ ಮಧ್ಯಾಹ್ನ ಮುದ್ದೆ ಇಲ್ಲ, ಮತ್ತೆ ಅದು ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ನಮಗೆ. ಸೊ ಅದಕ್ಕೆ ಒನ್ ಟೈಮ್ ರಾಗಿ ಆಗಿದೆ. ಇವಾಗ ಓನ್ಲಿ ಅನ್ನ ತಿನ್ನೋದೇ, ಉಪ್ಸಾರನ್ನ.
ಇದನ್ನ ಅದೇ ಬಾಂಡ್ಲಿಲೆ ಅದನ್ನೇನು ವಾಶ್ ಮಾಡೋದು ಬೇಡ, ಡೈರೆಕ್ಟಾಗಿ ಎಣ್ಣೆ ಹಾಕೋತೀನಿ. ಜಾಸ್ತಿ ಏನೋ ಎಣ್ಣೆ ಬೇಡ, ಇಷ್ಟೇ ಸಾಕು.
ನಾವು ಬೇರೆ, ನೀವು ಬೇರೆ, ಎಲ್ಲ ಬೇರೆ, ಪಲ್ಯ ಬೇರೆ,
ಈರುಳ್ಳಿ ಒಣಮೆಣ್ಸಿನ್ಕಾಯಿ ಇದಕ್ಕೂ ಸೇಮ್,
ಸೇಮ್, ಎಲ್ಲ ಸೇಮ್ ಹಾಕಿ ಲಾಸ್ಟಿಗೆ ಮಾತ್ರ ಒಂದು ಇಂಗ್ರೀಡಿಯೆಂಟ್ ಚೇಂಜ್.
ಒಂದು ಚೇಂಜ್ ಅಷ್ಟೇ.
ಮೀನು ಪಲ್ಯ, ಎಣ್ಣೆ, ಈರುಳ್ಳಿ, ಒಣಮೆಣಸಿನ್ಕಾಯಿ. ಇವಾಗ
ನೀನು ಆ ಸೊಪ್ಪು ನೋಡೋದು, ಅಯ್ಯೋ ನನ್ನ ಫೇವ್ರೇಟ್ ಯಾವುದಿಲ್ಲ.
ನಿನ್ನ ಫೇವ್ರೇಟು. ಇವಾಗ ನಿನಗಿದು ಒಂದು ತಟ್ಟೆ ಅನ್ಸುತ್ತೆ, ಫ್ರೈ ಮಾಡ್ತೀನಿ ನೋಡ್ಕೊ ಎಷ್ಟಾಗತ್ತೆ ಅಂತ ನೀನೇ ನೋಡ್ಕೊ.
ನುಗ್ಗೆ ಸೊಪ್ಪು ಸೊಪ್ಪು ಸೊಪ್ಪು.
ಮಾಯ ಆಗೋಗುತ್ತೀಗ ಇದು ಮಾಯಾ ಸೊಪ್ಪು ನೋಡು ಅಲ್ಲಿ
ಅದು ಬೇಯಿಸೋದೇನಿಲ್ಲ, ಡೈರೆಕ್ಟ್ ಹುರಿದ್ರೇನೆ ಸಾಕಲ್ವಾ ತೊಳೆದ್ಬಿಟ್ಟು.
ತುಂಬ ಸಾಫ್ಟ್ ಇರುತ್ತಲ್ಲ ಪಾಪ ಅದು. ನೋಡಿಲ್ಲಿ ಒಂದು ತಟ್ಟೆ ಇತ್ತಾ, ಉರಿತಾ ಉರಿತಾನೆ ಕಡಿಮೆ ಆಗೋಯ್ತು. ಹೇಳಿಲ್ಲ, ಮಾಯ ಆಗೋಗುತ್ತಿದು. ಮಾಯಾ ಸೊಪ್ಪು, ನುಗ್ಗೆ ಸೊಪ್ಪು. ನೋಡಿ ಈ ತಟ್ಟೆ ತುಂಬ ಹಾಕಿ ಸೊಪ್ಪು ಬೌಲ್ ಲೆಕ್ಕಕ್ಕಾಗಿದೆ ನೋಡಿಲ್ಲಿ. ಹೇಳ್ತಿಲ್ಲ ಅಯ್ಯೋ ಇಷ್ಟೊಂದು ಸೊಪ್ಪು ತಿನ್ಬೇಕಾ ಅಂತ. ಆಯ್ತಾ, ಮಾಯ ಆಗೋಯ್ತಾ. ಆಮೇಲೆ ಏನು ಮಾಡಬೇಕು, ಮೊಟ್ಟೆ ತಗೋಬೇಕು. 2 ಮೊಟ್ಟೆ ಹಾಕ್ತಾ ಇದ್ದೀನಿ.
ಸೊಪ್ಪಿನ ಪಲ್ಯಕ್ಕೆ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ಟೋಟಲಿ ಡಿಫ್ರೆಂಟ್ ಟೇಸ್ಟ್ ಆಗಿಬಿಡತ್ತೆ ಈಗ ನೋಡು. ಆಮೇಲೆ ಮೇಯ್ನು ಮೊಟ್ಟೆ ಯೂಸ್ ಮಾಡೋರ್ಗೆಲ್ಲರಿಗೂ ಹೇಳ್ತೀನಿ, ಅರಿಶಿನ ಯೂಸ್ ಮಾಡಲೇಬೇಕು. ಟರ್ಮರಿಕ್ ತುಂಬ ಹೆಲ್ತ್ ಒಳ್ಳೆಯದು, ಸೈಡ್ ಎಫೆಕ್ಟ್ ಆಗಲ್ಲ. ಮೊಟ್ಟೆಗೆ ನೀವು ಕಾಂಬಿನೇಷನ್ ಹಾಕಲೇಬೇಕು. ಸ್ವಲ್ಪ ಟೇಸ್ಟ್ಗೆ ಅರಿಶಿನ ಹಾಕಿದ್ದೀನಿ.
ಅದಿನ್ನೂ ಕುದಿತಾನೆ ಐತೆ ಅದು.
ಅವ್ರು ಕುದ್ಕೊಳ್ಳಿ, ಅವ್ರು ಕುದ್ದಷ್ಟು ರುಚಿಯಾಗಿರ್ತಾರೆ ಅವರು.
ಸೊ ನಂದು ಮೊಟ್ಟೆ ಪಲ್ಯ, ನಮ್ಮಮ್ಮಂದು ಕಾಳು ಪಲ್ಯ ರೆಡಿ ಆಗ್ತಾ ಇದೆ.
ಸ್ವಲ್ಪ ಉಪ್ಪು. ಎಸ್ ಎಸ್
ಇವಾಗ ಫೈನಲಿ ಒಂದು ಪ್ಲೇಟಿಂಗ್ ಆಗಿದ್ಮೇಲೆ ತೋರಿಸ್ತೀನಿ. ಅದಕ್ಕಿನ್ನೂ
ಇಲ್ಲ ಉರಿದ್ ಬಿಟ್ರೆ ನೋಡು ಇಲ್ಲಿ ಇವಾಗ ಇತ್ತ ಎಲ್ಲ ಸುಂಡೋಗ್ಬಿಡತ್ತೆ ಪಾಪ. ಇನ್ನು ಪಲ್ಯ ಇಷ್ಟೆಷ್ಟು ಒಂದು ಬೌಲ್ ಆಗುತ್ತೆ ಅಷ್ಟೇ ನೋಡಮ್ಮ.
ಅದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಎರಡು ಹಾಕ್ಬಿಟ್ರೆ ಫಿನಿಶ್.
ಇಲ್ಲ ಎಲ್ಲ ಹೆಚ್ಚು ರೆಡಿ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ಆಗಲಿ, ಮೊಟ್ಟೆ ವಾಸನೆ ಹೋಗಬೇಕು. ನುಗ್ಗೆ ಸೊಪ್ಪು ಯಾಕಂದರೆ ಡೈರೆಕ್ಟಾಗೆ ಹುರಿತಾ ಇರೋದಲ್ವ, ಹಾಗಾಗಿ ಚೆನ್ನಾಗಿ ಬಾಯ್ಲ್ ಆಗಬೇಕು. ನೋಡಿ ಇದ್ರ ಜೊತೆ ಮಿಕ್ಸ್ ಆಗಬೇಕು. ಓಕೆ ಡನ್ ಆಗ್ತಾ ಇದೆ.
ಓಕೆ, ಇದಾಯ್ತು. ಕೊತ್ತಂಬರಿ ಮತ್ತು ತೆಂಗಿನ ತುರಿ.
ಪ್ಲೇಟಿಂಗ್ ಮಾಡಿದ್ರೆ ಆಗೋಯ್ತು.
ಎಸ್, ನಂಗಂತೂ ಹೊಟ್ಟೆ ಕಾಕೋ ಅಂತಿದೆ. ಇವಾಗ ಪ್ಲೇಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ ಬನ್ನಿ. ಲೈಸಾ ಲೈಸಾ ನೋಡ್ರಿ, ಮಂಡ್ಯ ಸ್ಟೈಲ್ದು ಫುಡ್ಡು ಅಂತ ಹೇಳಿ ನಿಮಗೆ uppsaru, ಮೆಣಸಿನ್ಕಾಯಿ uppsaru ಘಮ ಘಮ ಅಂತೈತೆ. ಈ ಕಡೆ ಖಾರ ಚಟ್ನಿ ರೆಡಿ, ಈ ಕಡೆ ಮೊಟ್ಟೆ ಪಲ್ಯ, ಈ ಕಡೆ ಕಾಳು ಪಲ್ಯ, ಇಲ್ಲಿ ಸಾರು, ಇಲ್ಲಿ ಅನ್ನ. ತುಪ್ಪ ಹಾಕೊಂಡು ತಿಂದ ಅಂದರೆ ಇವಾಗ ಹೆಂಗಿರುತ್ತೆ ಗೊತ್ತಾ? ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಬನ್ನಿ. ಎಮ್ಮಿ.
ಚಳಿಗೆ ನುಚ್ಚಗೈತದೆ ಬಾಯೆಲ್ಲ. ಚೆನ್ನಾಗಿದೆ ಖಾರ ಖಾರವಾಗಿ ಪಲ್ಯ. ಆ್ಯಕ್ಚುಲಿ ಚೆನ್ನಾಗಿದೆ, ಕಹಿ ಫೀಲೇ ಇಲ್ಲ. ಸೂಪರ್ ಇದೆ, ಸೂಪರ್ ಇದೆ, ಎಮ್ಮಿ.
ಮೊಟ್ಟೆ ಚೆನ್ನಾಗಿ ಫ್ರೈ ಆಗಿದೆಯಾ?
ನೀಟಾಗಿ ಫ್ರೈ ಆಗಿದೆ.
ಟ್ರೈ ಮಾಡ್ತೀನಿ. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ, ನೀ ತುಪ್ಪ ಹಾಕೊಂಡಿದ್ದಾ?
ನಾನು ತುಪ್ಪ ಹಾಕೊಂಡೆ, ಸಾರು ಖಾರ ಐತೆ.
ನಮಗೆ ಆಹಾ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ.
ಮೆಣಸಿನ್ಕಾಯಿ.
ನೀವು ಮಾಡ್ಕೊಂಡು ತಿನ್ನಿ. ಸ್ವಲ್ಪ ಕ್ಲೈಮೇಟ್ ಕೂಲ್ ಕೂಲಾಗಿದ್ದಾಗ ಈ ಥರ ಮಾಡ್ಕೊಂಡು ತಿಂದರೆ ಸೂಪರು. ನೋಡಿ ನಮ್ಮ ಇದು ಕಾಳು, ನಮ್ಮ ಸ್ಟೈಲ್ದು ಕಾಳು ನುಗ್ಗೆ ಸೊಪ್ಪು ಹಾಕ್ಕೊಂಡು ತಿಂದಿದ್ದೀನಿ, ಮಾಡ್ತಾಯಿರೋದು.
ಮಾಡ್ತಾ ಇರೋದಂತೆ, ಏನೇನೋ ಹೇಳ್ತಾರೆ ವೀಡಿಯೋದಲ್ಲಿ. ತಿನ್ನು.
ಆಹಾ, ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಕ್ಲೈಮೇಟು ಸೂಪರ್ ಇದೆ, ಸೂಪರ್ ಟೇಸ್ಟು,
ನಾಲಿಗೆ ಎಲ್ಲ ನೈಸ್ ಆಗೋಯ್ತಲ್ಲ
ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನಿ ನೋಡಿ ಈ ಥರ.
ನೋಡಿ. ನಾವಂತೂ ಬ್ಯಾಟಿಂಗ್ ಮಾಡ್ತಿದ್ದೀವಿ. ನಿಮ್ಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಬ್ಯಾಟಿಂಗ್ ಮಾಡ್ತೀವಿ, ನೀವು ಬ್ಯಾಟಿಂಗ್ ಮಾಡಿಬಿಟ್ಟು ಕಮೆಂಟ್ರಲ್ಲಿ ತಿಳಿಸಿ ರೆಸಿಪಿ ಹೆಂಗಿತ್ತು ಅಂತ. ಬಾಯ್ ಬಾಯ್.